ರಾಧೇಯನ ಬಳಿಗೆ ಹೋದ ಅರ್ಜುನನು, ನೀನು ನನ್ನ ಮಗನನ್ನು ನಾನಿಲ್ಲದಿರುವಾಗ ಕೊಂದೆ. ನಿನ್ನ ಕಣ್ಣೆದುರಿಗೆ ನಾನು ಶೀಘ್ರದಲ್ಲಿಯೇ ನಿನ್ನ ಮಗ ವೃಷಸೇನನನ್ನು ಕೊಲ್ಲುವೆನು. ನೀನು ಹೇಗೆ ಉಳಿಸಿಕೊಳ್ಳುತ್ತೀಯ ನೋಡೋಣ ಎಂದನು. ಸೂರ್ಯನ ಕಿರಣಗಳು ಕೆಂಪಾಗತೊಡಗಿದ್ದವು. ಇನ್ನೇನು ಸೂರ್ಯಾಸ್ತವಾಗುತ್ತಿತ್ತು. ರಾಧೇಯನಿಗೆ ದುರ್ಯೋಧನನು ಅರ್ಜುನನಿಗೆ ತನ್ನ ಪ್ರತಿಜ್ಞೆಯನ್ನು ಉಳಿಸಿಕೊಳ್ಳಲಾಗದಂತೆ ನೀನು ಅವನನ್ನು ಬೆನ್ನಟ್ಟು, ನಾವು ಹೇಗಾದರೂ ಮಾಡಿ ಜಯದ್ರಥನನ್ನು ಉಳಿಸಿಕೊಳ್ಳಲೇಬೇಕು, ಅದನ್ನು ಮಾಡಬಲ್ಲವನು ನೀನೊಬ್ಬನೇ ಎನ್ನುತ್ತಿರುವಷ್ಟರಲ್ಲಿ ಅರ್ಜುನನ ವ್ಯೂಹದ ಮುಂದಕ್ಕೆ ಹೋಗಿಬಿಟ್ಟಿದ್ದನು. ದ್ವಂದ್ವಕ್ಕೆ ಸಮಯವೇ ಇರಲಿಲ್ಲ. ಕೌರವರೆಲ್ಲ ಜಯದ್ರಥನ ಸುತ್ತಲೂ ನೆರೆದರು. ದುರ್ಯೋಧನ, ರಾಧೇಯ, ವೃಷಸೇನ, ಶಲ್ಯ, ಅಶ್ವತ್ಥಾಮ ಇವರುಗಳ ಜೊತೆ ಈಗ ಜಯದ್ರಥನೂ ಅರ್ಜುನನನ್ನು ಎದುರಿಸತೊಡಗಿದ. ಸೂರ್ಯ ಕೆಂಪಾಗತೊಡಗಿದ್ದ. ಅರ್ಜುನ ಹಿಂದೆಂದೂ ಇಲ್ಲದಷ್ಟು ವೀರಾವೇಶದಿಂದ ಕಾದಿದ. ಎಲ್ಲರನ್ನೂ ಒಟ್ಟಿಗೆ ಎದುರಿಸುವುದು ಬಹು ಕಷ್ಟವಾಗಿತ್ತು. ಅಸ್ತ್ರಗಳ ನೆರವಿನಿಂದ ಸೈನ್ಯವನ್ನು ಬದಿಗುತ್ತಿ ಜಯದ್ರಥನ ಹತ್ತಿರಕ್ಕೆ ಹೋಗುವುದು ಅವನಿಗೆ ಸಾಧ್ಯವಾಯಿತು. ಈಗ ಜಯದ್ರಥನು ಜೀವ ಭಯದಿಂದಾಗಿ ಎಲ್ಲಿಲ್ಲದ ವೀರಾವೇಶದಿಂದ ಯುದ್ಧ ಮಾಡಿದ. ಕಾಲಾವಕಾಶ ಇರಲಿಲ್ಲವಾಗಿ ಅರ್ಜುನನಿಗೂ ಅವನನ್ನು ಸೋಲಿಸುವುದು ಕಷ್ಟವಾಯಿತು. ಕೃಷ್ಣನು, ಅರ್ಜುನ, ಸೂರ್ಯಾಸ್ತಕ್ಕೆ ಮೊದಲು ಜಯದ್ರಥನನ್ನು ಕೊಲ್ಲುವುದು ನಿನಗೆ ಕಷ್ಟ ಎಂದೆನಿಸುತ್ತಿದೆ. ಇನ್ನು ಕೆಲವು ಕ್ಷಣಗಳಲ್ಲಿ ಸೂರ್ಯನು ಮುಳುಗಲಿದ್ದಾನೆ. ಧೈರ್ಯಗೆಡಬೇಡ. ಈಗ ಚಾಚೂ ತಪ್ಪದೆ ನಾನು ಹೇಳಿದಂತೆ ಮಾಡು. ನಾನು ಬಿಡು ಎಂದೊಡನೆ ನೀನು ಜಯದ್ರಥನ ಮೇಲೆ ನಿನ್ನ ಮಹಾಸ್ತ್ರವನ್ನು ಬಿಡಬೇಕು ಎಂದನು. ಆಗ ಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಸ್ಮರಿಸಿದ. ಅದನ್ನು ಸೂರ್ಯನ ಬಿಂಬವನ್ನು ಮರೆಮಾಡುವಂತೆ ಕಳಿಸಿದ. ಇದ್ದಕ್ಕಿದ್ದಂತೆ ಕತ್ತಲು ಕವಿಯಿತು. ಕೌರವ ವೀರರೆಲ್ಲ ಸಂತೋಷದಿಂದ ಅರಚಿದರು. ಗೆದ್ದೆ ಎಂಬ ಸಂಭ್ರಮದಿಂದ ಜಯದ್ರಥನು ಮೈಮರೆತು ಸೂರ್ಯನಿದ್ದ ಕಡೆಗೆ ನೋಡಿದ. ಇದೇ ಸಮಯವೆಂದು ಕೃಷ್ಣನು ಬಿಡು ಎಂದೊಡನೆ ಅರ್ಜುನನು ತನ್ನ ಪಾಶುಪತಾಸ್ತ್ರವನ್ನು ಅಭಿಮಂತ್ರಿಸಿ ಜಯದ್ರಥನ ಮೇಲೆ ಪ್ರಯೋಗಿಸಿದ. ಅದು ಅವನ ಕತ್ತನ್ನು ಕತ್ತರಿಸಿ ತಲೆಯು ಆಕಾಶಕ್ಕೆ ಚಿಮ್ಮಿತು. ಕೃಷ್ಣನು, ಅರ್ಜುನ, ಅದು ಭೂಮಿಯ ಮೇಲೆ ಬೀಳುವುದರೊಳಗೆ ಅದನ್ನು ಅವನ ತಂದೆಯ ತೊಡೆಯ ಮೇಲೆ ಬೀಳುವಂತೆ ಮಾಡು, ಕಾರಣ ಆಮೇಲೆ ಹೇಳುತ್ತೇನೆ ಎಂದೊಡನೆ ಅರ್ಜುನನು ಇನ್ನೊಂದು ಬಾಣವನ್ನು ತೆಗೆದುಕೊಂಡು ಆಕಾಶದಲ್ಲಿ ಹಾರುತ್ತಿರುವ ಜಯದ್ರಥನ ತಲೆಗೆ ಹೊಡೆದ. ಕೃಷ್ಣನು ಹೇಳಿದ ಹಾಗೆಯೇ ಮಾಡಿದ.
ಬಾಣ ಚುಚ್ಚಿಕೊಂಡಿರುವ ಜಯದ್ರಥನ ತಲೆಯನ್ನು ಕೌರವರು ಆಕಾಶದಲ್ಲಿ ಕಂಡರು. ಅಲ್ಲೇ ಹತ್ತಿರ ಸ್ಯಮಂತಕ ಪಂಚಕದಲ್ಲಿ ಸಾಯಂ ಸಂಧ್ಯಾವಂದನೆಯನ್ನು ಮಾಡುತ್ತಿದ್ದ ಜಯದ್ರಥನ ತಂದೆಯ ತೊಡೆಯ ಮೇಲೆ ಹೋಗಿ ಅದು ಬಿದ್ದಿತು. ಸಂಧ್ಯಾವಂದನೆ ಮುಗಿದ ಮೇಲೆ ಅವನು ಮೇಲೆದ್ದ. ಜಯದ್ರಥನ ತಲೆಯು ನೆಲಕ್ಕುರುಳಿತು. ತಕ್ಷಣ ಜಯದ್ರಥನ ತಂದೆಯ ತಲೆಯು ಸಹಸ್ರ ಹೋಳಾಗಿ ಒಡೆಯಿತು. ಜಯದ್ರಥನು ಸತ್ತೊಡನೆ ಕತ್ತಲೆ ಕರಗಿ ಪುನಃ ಆಕಾಶವು ಕೆಂಬಣ್ಣದ ಬೆಳಕಿನಿಂದ ತುಂಬಿತು. ಅಸ್ತಮಿಸುವ ಸೂರ್ಯನ ಕೊನೆಯ ಕ್ಷಣಗಳ ಸೌಂದರ್ಯ ಎಲ್ಲರಿಗೂ ಗೋಚರಿಸಿತು. ಈಗ ಸೂರ್ಯನು ಸಂಪೂರ್ಣವಾಗಿ ಮುಳುಗಿದನು. ಸೂರ್ಯಾಸ್ತವಾಯಿತು. ಈಗ ಕೌರವರು ಮೌನವಾಗಿ ಏನೂ ಮಾಡಲಾರದೆ ನಿರಾಶೆಯಿಂದ ತಲೆ ತಗ್ಗಿಸಿ ನಡೆದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.